ಸಹಕಾರಿ ಸಂಘ. ಪಾಟೀಲ್ ಮಹೇಶ್ ಮಾಳ್ಗಿ.
ನಿರ್ದೇಶಕರು ಇವರಿಗೆ
ಸುರೇಶ್.
ಕವಿಗಳೇ ನಿಮಗಿದ ಚಪ್ಪಾಳೆ, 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 ವೀರ ವನಿತೆಯರ ಚಪ್ಪಾಳೆ, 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 ಕ್ರೀಡಾ ಲೋಕದ ಸಾಧನೆಯಾಗಿರುವ ರಾಜಣ್ಣನಿಗೆ ಚಪ್ಪಾಳೆ, ಚಪ್ಪಾಳೆ.
ಪ್ರಥಮೇಶ್ ಕೋರೆಯವರು ವೇದಿಕೆ ಕಡೆಗೆ ಬರಬೇಕು.
ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಕಣ್ಣನ್ನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ದೇಶ ಮಾಡಿದ ನಾಯಕರೇ. ಚಪ್ಪಾಳೆ, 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 ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳುವ ಯೋಧನಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ಶೌರ್ಯವ ಮೆರೆದಿರುವ ವೀರ ವನಿತೆಯ ಕರೆ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ, ಬೆಳ್ಳಿ ತೆರೆಯ ತಾರೆಗಳೇ.
ಸತ್ಕಾರ ಮಾಡಿ.
ಚಪ್ಪಾಳೆ.
ಸತ್ಕಾರ ಹಾಗೂ ಕೆಬಿಯ ನೌಕರರು ವೇದಿಕೆ ಕಡೆಗೆ ಬರಬೇಕೆಂದು ತಮ್ಮಲ್ಲಿ ವಿನಂತಿ.
ನಾವು ಇದನ್ನು ಮಾಡಿ ತೋರಿಸುವಂಥ ಮಾತನ್ನು ಅವ್ರು ಹೇಳಿದ್ರು ನಮ್ಗೆ. ಅದಕ್ಕೆ ತಾವೇನೆಲ್ಲ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಏನು ತೋರಿಸಿದ್ರಿ ನಮ್ಮ ಕುಟುಂಬದ ಮೇಲಾಗಲಿ, ನಮ್ಮ ಸಂಘದ ಮೇಲಾಗಲಿ, ಹಿಂಗೆ ನಮಗೆ ನೀವು ಶಕ್ತಿಯನ್ನು ಕೊಟ್ಟಿದ್ರಿ, ಆಶೀರ್ವಾದವನ್ನು ಮಾಡಿದ್ರಿ. ಇನ್ನು ಮುಂದೆ ಹಿಂಗೆ ಕೆಲಸ ಮಾಡ್ಕೊತ ಹೋಗ್ರಿ ಅನ್ನೋಂಥ ಒಂದು ಮಾತನ್ನು ಏನು ಆದೇಶ ಅಂತ ಮಾಡಿದ್ರಿ. ನಾವು ತಮ್ಮ ಆದೇಶಕ್ಕೆ ನಾವೆಲ್ಲರೂ ತಲೆಬಾಗಿ ಇನ್ನು ಮುಂದೆ ಹಿಂಗೆ ತಮ್ಮ ಸೇವೆಯನ್ನು ಮಾಡ್ಲಿಕ್ಕೆ ನಾವೆಲ್ಲ ಸದಾ ಸಿದ್ಧರು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಹಿಂಗಾಗಿ ಅಲ್ಲಿ ಎನ್ನಡ, ಇಲ್ಲಿ ಎಕ್ಕಡ, ನಡುವೆ ನಮ್ಮ ಕನ್ನಡ. ಅಲ್ಲಿ ಎನ್ನಡ, ಇಲ್ಲಿ ಎಕ್ಕಡ, ನಡುವೆ ನಮ್ಮ ಕನ್ನಡ. ಈ ಶಾಯರಿಯನ್ನು ಹೇಳ್ತಕ್ಕಂತಹ ಕವಿ ಕೆಂಪೇಗೌಡನ ಪ್ರತಿಭೆ ಮುಂದೆ ನಿಂತು ಹೇಳ್ತಕ್ಕಂತಹ ಸಂದರ್ಭದಲ್ಲಿ, ಹಿಂಗ್ಯಾಕ್ ನಿಂತೀವೋ ಕೆಂಪೇಗೌಡ, ಹಿಂಗ್ಯಾಕ್ ನಿಂತೀವೋ ಕೆಂಪೇಗೌಡ, ಬಾ ಕೆಳಗಿಳಿದು ಬಾ, ಎಲ್ಲರ ಎದೆ ಮೇಲೂ ಕೊರೆದು ಬಿಡು ಕನ್ನಡ ಕನ್ನಡ ಕನ್ನಡ.
ಹಬ್ಬವನ್ನ ಆಚರಣೆ ಮಾಡೋದಕ್ಕೋಸ್ಕರ ಈ ಒಂದು ಭವ್ಯವಾದ ವೇದಿಕೆಯನ್ನು ಅಲಂಕರಿಸಿದ ನಮ್ಮ ಹುಕ್ಕೇರಿ ತಾಲೂಕಿನ ಸಮಸ್ತ ಎಲ್ಲ ಮತದಾರ ಪ್ರಭುಗಳು ನಿಮ್ಮನ್ನು ಹಚ್ಚೇವು ಕನ್ನಡದ ದೀಪ ಅನ್ನುವ ಒಂದು ಸ್ವರೂಪದೊಳಗ ನೀವು ಯಾವಾಗ ನಮ್ಮ ನಿರಂತರ ಜ್ಯೋತಿ ಹುಕ್ಕೇರಿ ತಾಲೂಕಾಗ ಹಚ್ಚುತ್ತೀರಿ, ಅದು ನಿಜವಾದ ಹಚ್ಚೇವು ಕನ್ನಡದ ದೀಪ ಆಗ್ತೈತಿ. ಅದಕ್ಕ ಈ ವೇದಿಕೆ ಮುಖಾಂತರ ತಮ್ಮನ್ನ ನಾನು ಮನವಿ ಮಾಡಿ ಕೇಳ್ಕೊತೀನಿ, ಆದಷ್ಟು ಮಟ್ಟಿಗೆ ಸಾವುಕಾರ ಹೇಳಿದ್ರು ಅದೊಂದು ಸ್ವಲ್ಪ ಬೇಗ ಆಗಲಿ ಕೆಲಸ. ಈ ವೇದಿಕೆಗೆ ಆಸೀನರಾದ ನಮ್ಮ ಸಹೋದರಿ ಶೀತಲಕ್ಕ ಮಠಪತಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಜೊತೆಗೆ ಎಲೆಕ್ಟ್ರಿಕ್ ಸೊಸೈಟಿ ಒಳಗೆ ಯಾರ್ಯಾರು ಏನೇನು ಕೈ ಜೋಡಿಸಿ ಎಲ್ಲಿ ಯಾರು ಸಾಹುಕಾರ ಪರವಾಗಿ, ಎ ಬಿ ಪಾಟೀಲ್ ಸಾಹೇಬರ ಪರವಾಗಿ ಕೆಲಸ ಮಾಡಿದ್ರು ವೇದಿಕೆ ಮೇಲೆ ಇರುವಂತಹ ನಿರ್ದೇಶಕರಿಗೂ ಗೊತ್ತಾಗ್ಬೇಕು. ಯಾಕಂದ್ರೆ ಕನಗಲ 18 ಹಳ್ಳಿ ಎಲ್ಲ ಪ್ರಚಾರಕ್ಕೆ ಹೋದಾಗ ಪ್ರತಿಯೊಂದು ಗ್ರಾಮ ಬಿಡಿದ್ರು ನಮ್ಮ ಸಹೋದರಿ ಶೀತಲಕ್ಕ ಮಠಪತಿಯವರು ಇದ್ರು. ಅದಕ್ಕೆ ಈ ವೇದಿಕೆ ಮ್ಯಾಗ ಮಧುವಾಲ್ ಸಾಹೇಬರಿಗೂ ಗುರುತಿಲ್ಲ. ಅದಕ್ಕೆ ದಯವಿಟ್ಟು ಅವ್ರದ್ದು ಬಹಳ ಸಹಾಯ ಸಹಕಾರ ಐತಿ. ಅವ್ರದ್ದು ನಮಗೆ ಎಲೆಕ್ಷನ್ ಆದಾಗಿಂದ ನಮ್ಮ ನಿರ್ದೇಶಕರು ಭೇಟಿಯಾಗಿಲ್ಲ, ಯಾರಿಗೂ ಭೇಟಿ ಇಲ್ಲ. ಅದೇ ಪ್ರಕಾರ ನಿಮ್ಮ ಎಲ್ಲಾ ಹಳ್ಳಿಗೆ ಹೋದಾಗ ನಮ್ಮ ಊರಿನ ಅಭ್ಯರ್ಥಿನ ಅವರ ಪರಿಚಯ ಇಲ್ಲದಂತವ್ರನ್ನು ಕೂಡ ನೀವು ಆಯ್ಕೆ ಮಾಡಿರಿ. ನಿಮ್ಮ ಯಾರು ಪರಿಚಯ ಇಲ್ಲದವ್ರನ್ನು ಕೂಡ ಮಾರ್ಗದರ್ಶನ ಎ ಬಿ ಪಾಟೀಲ್ ಅವ್ರದ್ದು ಹಾಗೂ ಸಂಸದರಾದ ರಮೇಶ್ ಅಣ್ಣ ಕತ್ತಿ ಅವ್ರದ್ದು ಒಂದು ಅಭಿಮಾನ ಕಾಯೋದಕ್ಕೋಸ್ಕರ ಮತ್ತೊಂದು ಬೇರೆಯವ್ರಿಗೆ ಹೊರಗಿನವ್ರಿಗೆ ಬಂದವರು ಒಂದು ನಮ್ಮಲ್ಲಿ ಏನು ಯೂನಿಟ್ ಐತಿಪ್ಪ ಅನ್ನೋದು ತೋರಿಸ್ಕೊಡೋದ್ರ ಮುಖಾಂತರ ಬಹಳ ಒಂದು ಅತ್ಯಮೂಲ್ಯ ಮತವನ್ನು ಗಳಿಸಿ ತಾವ ಇದು ನಿರ್ದೇಶಕರ ನುಸ್ತಾ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಅನಾಕಟ್ಟ ಸಾಮಾನ್ಯ. ಈಗ ಹೇಳ್ತಾರೋ ವಿರೋಧ ಪಕ್ಷದವರು ಅದೇನು ಒಂದು ತಾಲೂಕು ಸೀಮಿತ, ಅದೊಂದು ತಾಲೂಕು ಸೀಮಿತ ಆದ್ರೆ ಮತ್ತೆ ರಾತ್ರಿ ಹಗಲು ಇಲ್ಲಿ ಯಾಕೆ ಬಿದ್ದಿದ್ರಿ ಅವ್ರ? ತಾಲೂಕು ಸೀಮಿತ ನಾವು ಒಪ್ಕೋತೇನ್ರಿ. ಆದ್ರ ಸೋತಾ ಹೋದಾಗ ನೀವು ಇನ್ನೂ ಅದನ್ನ ಸೋಲ್ ಒಪ್ಕೊಳ್ತಾ ಇರಲಿಲ್ಲ. ಇದು ರಾಜ್ಯ ಮಟ್ಟ ಎಲೆಕ್ಷನ್ ಅಲ್ಲ, ತಾಲೂಕು ಮಟ್ಟ ಅಲ್ಲ, ಏನೇನ್ ಷಡ್ಯಂತ್ರಗಳು ಆದವು ಎಲ್ಲ ಸಮಸ್ತ ನಾಗರಿಕರು ಎಲ್ಲರಿಗೂ ಗೊತ್ತಿದೆ. ನಮ್ಮದ DCC bank ಚುನಾವಣೆ ಆಗ್ಬೇಕಾದ್ರೆ ಅಲ್ಲಿ ಏನೇನ್ ಷಡ್ಯಂತ್ರ ಮಾಡಿದ್ರು, ಸನ್ಮಾನ್ಯ ರಮೇಶ್ ಕತ್ತಿ ಅವ್ರಿಗೆ ಏನೇನ್ ಮಾಡಿದ್ರು ಎಲ್ಲಾ ನಾವು ಗಮನಿಸಿದ್ವು. ಪ್ರತಿಯೊಂದು ಆ ಚುನಾವಣೆ ನಡಿಬಾರ್ದಂತ ಒಂದು ಏನ್ ಮಾಡಿದ್ರು, ಆದ್ರೆ ಯಾವುದಕ್ಕೂ ಬಗ್ಗದೆ ಜಗ್ಗದೆ ಅವರ ಒಂದು ಮುನ್ನಡೆಯಲ್ಲಿ ನಮ್ಮ ಎಲ್ಲ ಪ್ರತಿ ಹಳ್ಳಿ ಜನ ಅವ್ರ ಬೆಂಬಲ ನಿಂತ ಅವ್ರನ್ನೂ ಆಯ್ಕೆ ಮಾಡಿದ್ರು. ತಾವು ವೇದಿಕೆ ಮೇಲೆ ಇರುವಂತವ್ರು ಎಲ್ಲರೂ ಆಯ್ಕೆ ಮಾಡಿದ್ರು.